ಹಾಂ ನೋಡಿ, ನಾನು ಈ ದಿನ ಚೂಡಿ ಟಾಪ್ನಲ್ಲಿ ಯಾವ್ಯಾವ ಉದ್ದಗಳು ಎಲ್ಲೆಲ್ಲಿ ಬರುತ್ತವೆ ಅಂತ ಹೇಳ್ತಾ ಇದ್ದೀನಿ. ನಾವು ಕೆಲವರು ಬೇರೆ ಬೇರೆ ಆಕಾರದಲ್ಲಿ ಇರ್ತಾರೆ ಅಂತ ನಿಮಗೆಲ್ರಿಗೂ ಗೊತ್ತು. ಒಬ್ಬರು ಒಬ್ಬರು ಒಂದೊಂದು ಆಕಾರದಲ್ಲಿ ಇರೋಲ್ಲ. ಕೆಲವರು ಸೊಂಟದ ಅಳತೆನೂ ಕೂಡ ಬೇರೆ ಬೇರೆ ಆಕಾರದಲ್ಲಿರುತ್ತೆ. ಈಗ ಇದು ಮೇಯ್ನು ಉದ್ದ ಅಂತ ಇಟ್ಕೊಳ್ಳಿ, ಗೊತ್ತಾಯ್ತಾ? ಇದು ಮೇಯ್ನ್ ಉದ್ದ, ಇದಕ್ಕೆ ನಾವು ಝೀರೋ ಅಂತ ಕೊಟ್ಟಿದ್ದೀವಿ. ನಾವು ಇಲ್ಲಿಗೆ ಭುಜದ ಅಳತೆನ ಹಾಕೊಳ್ತೀವಿ. ಈ ಉದ್ದದಲ್ಲಿ ಅಗಲಗಳು ಯಾವ್ಯಾವ ಆಕಾರದಲ್ಲಿ ಬರುತ್ತೆ, ಅಗಲಗಳು ಎಲ್ಲೆಲ್ಲಿ ಕೂರ್ತವೆ, ಈ ಉದ್ದನ ಎಷ್ಟು ಇಟ್ಕೋಬೇಕು ನೋಡಿ. ಇದು ಭುಜದ ಅಗಲ ಅಂತ ತಿಳ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ನಾವು ಕಂಕುಳಿನ ಉದ್ದ, ಇಲ್ಲಿ ಕಂಕುಳು ಹಾಕೋಕ್ಕೆ ಕಂಕುಳಿನ ಉದ್ದ ಹೇಳ್ತೀವಲ್ಲ ಅದು, ಆ ಕಂಕುಳಿನ ಉದ್ದನ ನಾವು ಕೈ ಕೈ ಮತ್ತು ಇದು ಸೊಂಟದ ಎದೆಯ ಭಾಗ ಸೇರುತ್ತಲ್ಲ ಅಲ್ಲಿ ಬರುತ್ತೆ. ಈ ಉದ್ದ ಎಷ್ಟಿಟ್ಕೊತೀವಿ ಅಂದರೆ ನಾವು ಎದೆ ಸುತ್ತಳತೆ, ನಮ್ಮ ಶಾಸ್ತ್ರೋಕ್ತ ರೀತಿಯಲ್ಲಿ ಎದೆ ಸುತ್ತಳತೆಯ ಆರನೇ ಒಂದು ಭಾಗ ಅಂತ ಇಟ್ಕೊಳ್ತೀವಿ. ಅದಕ್ಕೆ ಇಲ್ಲಿ ಹಾಕೊಂಡು ಇದು ಅಗಲ ಇಲ್ಲಿ ತೆಕ್ಕೋಬೇಕು. ಇಲ್ಲಿ ನಮಗೆ ಎದೆ ಸುತ್ತಳತೆನೂ ನಾವು ತೆಕ್ಕೋಬೋದು. ಮೇಯ್ನ್ ಎದೆ ಸುತ್ತಳತೆ ಇಲ್ಲೇ ಬರುತ್ತೆ. ಇದನ್ನು ಎದೆ ಸುತ್ತಳತೆ ಅಗಲ ತೆಕ್ಕೊಳ್ಳೋದು, ಇದನ್ನು ಭುಜದ ಅಗಲ ತಗೊಳ್ಳೋದು. ಈ ಭುಜದಕ್ಕೆ ಆರನೇ ಒಂದು ಭಾಗ ಅಂತ ನಾವು ತಗೊಳ್ತೀವಿ. ಈಗ ಮೂವತ್ತು ಇಂಚು ಅಗಲ ಇದ್ದರೆ ಇಲ್ಲಿ ಐದು ಇಂಚು ಉದ್ದ ತಗೊಳ್ತೀವಿ ನಾವು. ಯಾವುದಕ್ಕೆ? ಕಂಕುಳಿನ ಇದಕ್ಕೆ. ಇದನ್ನೇ ಎದೆ ಸುತ್ತಳತೆ ಅಗಲ ತಗೊಳ್ತೀವಿ. ಈಗ ಅದೇ ಇಲ್ಲಿ ಬರುತ್ತೆ ಸೊಂಟದ ಸುತ್ತಳತೆ. ನಾವು ಇಲ್ಲಿ ಮಿನಿಮಮ್ಮು ಹನ್ನೊಂದುವರೆಗೆ ಅಂತ ಇಲ್ಲಿ ಮೇಲಿಂದ ಇಲ್ಲಿಂದ ಇಲ್ಲಿಗೆ ಹನ್ನೊಂದುವರೆಗೆ ಅಂತ ನಾವು ಸೊಂಟದ ಇಳುಕಲು ಅಂದರೆ ಸೊಂಟದ ಭಾಗಕ್ಕೆ ಉದ್ದನ ಇಲ್ಲಿಗೆ ಮೇಲಿಂದ ಟಾಪಿಂದ ಇಲ್ಲಿಗೆ ಹನ್ನೊಂದುವರೆ ಅಂತ ಮೆನ್ಷನ್ ಮಾಡ್ತೀವಿ. ಆದರೆ ಕೆಲವೊಬ್ಬರು ಮನುಷ್ಯರು ನೋಡ್ರಿ ಹೀಗಿರ್ತಾರೆ, ಇಲ್ಲಿ ಹಾಕ್ತಾ ಇದ್ದೀನಿ. ಕೆಲವರು ಇಲ್ಲಿ ಹೀಗಿರ್ತಾರಲ್ಲ, ಇದು ಸೊಂಟದ ಸುತ್ತಳತೆ, ಇದಕ್ಕೆ ನಾವು ಹನ್ನೊಂದುವರೆ ಅಂತ ತಗೊಳ್ತೀವಿ. ಕೆಲವರು ಒಂದು ಸ್ವಲ್ಪ ಗಿಡ್ಡ ಇದ್ದವರಿಗೆ ಇಲ್ಲಿಗೆ ತಗೋಬೇಕಾಗುತ್ತೆ, ಕೆಲವರು ಇನ್ನೂ ಉದ್ದ ಇರ್ತಾರೆ ಅವ್ರಿಗೆ ಇಲ್ಲಿಗೆ ತಗೋಬೇಕಾಗುತ್ತೆ. ಈ ಸೊಂಟದ ಸುತ್ತಳತೆ ಬರುತ್ತಲ್ಲ, ಅದನ್ನು ಮೇಲಿಂದ ಟಾಪ್ವರೆಗೂ ತಗೊಳ್ಳೋದು ವ್ಯತ್ಯಾಸ ಆಗುತ್ತೆ. ಅದೇ ನೋಡಿ, ನಾನು ಈ ಕಡೆ ಚಿತ್ರಗಳನ್ನು, ಹೆಣ್ಮಕ್ಳು ಚಿತ್ರಗಳನ್ನು ಮೂರು ಜನ ಅಥವಾ ಇಬ್ಬರು ಇರ್ತಾರಲ್ಲ, ಅವರು ಪಕ್ಕ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಅವರ ಸೊಂಟದ ಅಳತೆ ಹೇಗೆ ಬರುತ್ತೆ ಅನ್ನೋದನ್ನು ಈ ಕಡೆ ತೋರಿಸ್ತಾ ಇದ್ದೀನಿ. ಅದನ್ನು ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಉದ್ದದಲ್ಲಿ ಭುಜದಿಂದ ನೋಡಿ, ಈ ಭಾಗದಿಂದ ನೋಡಿ, ಈ ಭಾಗದಿಂದ ಉದ್ದನ ಸೊಂಟಕ್ಕೆ ಎಷ್ಟು ತಗೋಬೇಕು, ಉದ್ದ ಇದ್ದವರಿಗೆ ಹೇಗೆ ತಗೋಬೇಕು, ಗಿಡ್ಡ ಇದ್ದವರಿಗೆ ಹೇಗೆ ತಗೋಬೇಕು ಅಂತ ಈ ಚಿತ್ರಗಳಲ್ಲಿ ತೋರಿಸ್ತಾ ಇದ್ದೀನಿ. ಅದರಲ್ಲಿ ನೀವು ನೋಡ್ಕೋಬೋದು. ಕೆಲವರು ನಮಗೆ ಕಮೆಂಟ್ಸ್ ಮಾಡಿದರು, ಮೇಲಿಂದ ಟಾಪ್ನಿಂದ ಈ ಸೊಂಟದ ಉದ್ದಕ್ಕೆ ಎಷ್ಟು ಗುರ್ತು ಮಾಡಬೇಕು ಮತ್ತು ಇಲ್ಲಿಗೆ ಆಸನದ ಸುತ್ತಳತೆಗೆ ನೋಡಿ, ಇದು ಭುಜದ ಅಳತೆ ಬರುತ್ತೆ, ಇದು ಕಂಕುಳು ಅಳತೆ ಬರುತ್ತೆ, ಕಂಕುಳು ಮತ್ತು ಎದೆ ಸುತ್ತಳತೆ ಅಳತೆ ಬರುತ್ತೆ.
ಇದು ಸೊಂಟದ ಸುತ್ತಳತೆ ಬರುತ್ತೆ, ಇದು ಆಸನದ ಸುತ್ತಳತೆ ಬರುತ್ತೆ, ಲಾಸ್ಟಿಗೆ ಬಾಟಮ್ ಸುತ್ತಳತೆ ಬರುತ್ತೆ. ಇದನ್ನು ಮೇಲಿಂದ ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನು ನಾನು ಇವಾಗ ಅರ್ಥ ಮಾಡಿಸ್ತಾ ಇದ್ದೀನಿ. ಇದು ಇದರಲ್ಲಿ ನಾವು ಭುಜದ ಅಳತೆ ನಾವು ತಗೊಳ್ತೀವಿ ಐದರಿಂದ ಆರು, ನಾಲ್ಕೂವರೆ, ಐದೂವರೆ, ಆರು ಕಾಲು, ಆರು ಮುಕ್ಕಾಲು ಈ ರೀತಿ. ಆರೂವರೆ ಏಳಕ್ಕಿಂತ ಜಾಸ್ತಿ ತಗೋಬಾರ್ದು. ಗಂಡು ಮಕ್ಕಳಿಗಾದರೆ ಹದಿನಾರು ಹದಿನೈದು ಅಂದರೆ ಎಂಟು ಒಂಬತ್ತು ತನಕ ಹೋಗುತ್ತೆ. ಹೆಣ್ಮಕ್ಳು ನಾವು ಬ್ಲೌಸನ್ನು ಸ್ಲೀವ್ ಹಾಕತ್ತೀವಲ್ಲ, ಆದ್ದರಿಂದ ಅಷ್ಟು ಹೋಗುತ್ತೆ. ಮೆಗಾ ಸ್ಲೀವಿಗಾದರೆ ವಿತ್ ಭುಜ ಪ್ಲಸ್ ಸ್ಲೀವ್ ಲೆಂತ್ ಎರಡನ್ನೂ ತಗೊಂಡು ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಇನ್ನು ಮಿಕ್ಕಿದ್ದು ಕಟ್ ಮಾಡೋದಾದರೆ, ಕಟ್ ಮಾಡಿ ತೋಳು ಹಚ್ಚೋದಾದರೆ ನಾವು ಆರೂವರೆ ತ ಆರು ಆರು ಇಂಚು, ಐದೂವರೆ ಆರು ತೊಗೊಳ್ಳಿ ಕಟ್ ಮಾಡಿ ಇದು ಮಾಡೋದಾದರೆ. ಇಲ್ಲಿ ಇದಿರುತ್ತಲ್ಲ, ಕೊರಳನ್ನು ಕಟ್ ಮಾಡಿ ನಾವು ಕೊರಳನ್ನ ಕಟ್ ಮಾಡಿ ಇದು ಮಾಡೋದಾದರೆ ಆರೂವರೆಯಿಂದ ಆರೂವರೆಕ್ಕಿಂತ ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡ್ರಿ, ಆರೇ ಸಾಕು. ಇಲ್ಲಿ ಇದು ಕ್ಲೋಸ್ ನೆಕ್ ಇರುತ್ತಲ್ಲ, ಇಲ್ಲಿ ಕಟ್ಟೆ ಮಾಡಲ್ವಲ್ಲ, ಅದಕ್ಕಾದರೆ ಏಳು, ಏಳು ಕಾಲು, ಏಳುವರೆ ತನಕ ತೊಗೋಬೋದು, ಅವ್ರ ಭುಜದ ಅಳತೆವರೆಗೂ ತೊಗೋಬೋದು. ಇಲ್ಲಿ ಮ ಕೊರಳನ್ನು ಕಟ್ ಮಾಡಿದ್ದಕ್ಕಾದರೆ ಆರಕ್ಕೆ ಆರಕ್ಕಿಂತ ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡ್ರಿ, ಯಾಕೆಂದರೆ ಆವಾಗ ಭುಜದ ಇಳಕಲು ಬರುತ್ತೆ. ಕಟ್ ಮಾಡದೆ ಹೋದರೆ, ಕೊರಳನ್ನು ಕಟ್ ಮಾಡದೆ ಹೋದರೆ ಮಾತ್ರ ಏಳು, ಏಳುವರೆ ಥರ ತನಕ ತಗೋಬಹುದು, ಗೊತ್ತಾಯ್ತಾ? ಇದು ಇಲ್ಲಿಂದ ಇಲ್ಲಿಗೆ ನಾವು ಎದೆ ಸುತ್ತಳತೆ ಇರೋದ್ರಲ್ಲಿ ಶಾಸ್ತ್ರೋಕ್ತವಾಗಾದರೆ ಆರನೇ ಒಂದು ಭಾಗ ಅಂತ ತಗೊಳ್ತೀವಿ. ಅಲ್ಲಿಗೆ ಇಲ್ಲಿ ಗುರ್ತು ಮಾಡಿದ್ದೀವಿ. ಇಲ್ಲಿ ನಾವು ಎದೆ ಸುತ್ತಳತೆ ಅಷ್ಟು ತಗೋಬೇಕಾಗುತ್ತೆ. ಇಲ್ಲಿಂದ ಇಲ್ಲಿಗೆ ಹನ್ನೊಂದುವರೆಗೆ ನಾನು ಶಾಸ್ತ್ರೋಕ್ತ ರೀತಿಯಲ್ಲೇ ಹನ್ನೊಂದುವರೆ ಹನ್ನೆರಡಕ್ಕೆ ತಗೊಳ್ತೀವಿ ಇಲ್ಲಿ. ಆದರೆ ಉದ್ದ ಉದ್ದ ವ್ಯತ್ಯಾಸ ಇರೋರಿಗೆ ಹನ್ನೊಂದುವರೆನೇ, ಎಲ್ರಿಗೂ ಹನ್ನೊಂದುವರೆನೇ ತಗೋಬೇಕಾಗಿಲ್ಲ. ಇಲ್ಲಿ ಸೊಂಟದ ಅಳತೆ ನೋಡಿ, ಈ ಈ ಸೊಂಟದ ಅಳತೆ ಎಲ್ಲಿಗೆ ಬಂದಿರುತ್ತೆ ಅವರಿಗೆ ಅಲ್ಲಿಗೆ ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ಇದು ಕೂಡ ವ್ಯತ್ಯಾಸ ಆಗುತ್ತೆ, ಒಬ್ಬರು ಮನುಷ್ಯರಿಂದ ಇನ್ನೊಬ್ಬರು ಮನುಷ್ಯರಿಗೆ ವ್ಯತ್ಯಾಸ ಆಗುತ್ತೆ, ಗೊತ್ತಾಯ್ತಾ? ನಾವು ಇವಾಗ churidar ಲ್ಲಿ ಇದು ಕಂಕ್ಳು ಶೇಪು ಅಂದರೆ ಇಲ್ಲಿಂದ ನಾವು ಹಿಂಗೆ ಕ್ರಾಸ್ ತೆಗೆದು ಈ ರೀತಿ ಮಾಡ್ತೀವಿ. ಕೆಲವರಿಗೆ ಇಲ್ಲಿಗೆ ಬರುತ್ತೆ ಭುಜ ಸೊಂಟದ ಸುತ್ತಳತೆ, ಕೆಲವರಿಗೆ ಇಲ್ಲಿಗೆ ಬರುತ್ತೆ, ಕೆಲವ್ರಿಗೆ ಇನ್ನೂ ಒಂದು ಸ್ವಲ್ಪ ಡೀಪ್ ಆಗಿರುತ್ತೆ, ತುಂಬ ಎತ್ತರ ಇರೋರಿಗೆ. ಅದನ್ನು ನೋಡಿಕೊಂಡು ನೀವು ಸೊಂಟದನ್ನು ಕಡಿಮೆ ಮಾಡ್ಕೋಬೇಕು. ಆಮೇಲೆ ಇಷ್ಟಿದ್ದವರಿಗೆ ಇಲ್ಲೇ ತೆಗೆದುಬಿಟ್ರೆ ಅದು ಆಕ್ವರ್ಡಾಗಿ ಕಾಣಿಸುತ್ತೆ. ಆದ್ದರಿಂದ ಟಾಪಿಂದ ಸೊಂಟದ ಇಳುಕಲು ಎಷ್ಟಿಡಬೇಕು ಅಂತಂದರೆ ಮಿನಿಮಮ್ಮು ನಾವು ಹನ್ನೊಂದುವರೆಯಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಆಮೇಲೆ ಮನುಷ್ಯರು ಎತ್ತರದ ಮೇಲೆ ಡಿಪೆಂಡ್ ಆಗಿರುತ್ತೆ, ಹನ್ನೊಂದುವರೆಗೆ ಎಲ್ರಿಗೂ ಇಡಬಾರ್ದು. ಅದನ್ನು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ, ಓಕೆನಾ? ಇವರ ಈಗ ಒಬ್ಬರು ಕಮೆಂಟ್ಸ್ ಮಾಡಿದಾರಲ್ಲ, ಆ ಕಮೆಂಟ್ಸ್ಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಅದನ್ನು ಈಗ ಸ್ಪಷ್ಟಪಡಿಸಿದ್ದೀನಿ, ಓಕೆ.
ನೋಡಿ, ಇಲ್ಲಿ ಕೊರಳಿನ ಸುತ್ತಳತೆ ಹೇಗೆ ತಗೋಬೇಕು ಅಂತ ತೋರಿಸಿದ್ದೀವಿ, ಗೊತ್ತಾಯ್ತಾ? ಎದೆ ಸುತ್ತಳತೆ ನೋಡಿ ಹೇಗೆ ತಗೋಬೇಕು ಅಂತ ತೋರಿಸಿದ್ದೀನಿ. ನಡದ ಸುತ್ತಳತೆ ಹೇಗೆ ತೆಗಿಬೇಕು ಅಂತ ತೋರಿಸಿದ್ದೀನಿ. ನೋಡಿ, ಮೊಳಕೈ ಸುತ್ತಳತೆ ಹೇಗೆ ತಗೋಬೇಕು ಮತ್ತು ಪೂರ್ಣ ತೋಳಿನ ಉದ್ದ ಯಾವ ರೀತಿ ತಗೋಬೇಕು ಅಂತ ಇಲ್ಲಿ ತೋರಿಸಿದ್ದೀವಿ. ನೋಡಿ, ಇದೇ ರೀತಿ ಎದೆಯ ಮೇಲ್ಭಾಗದಿಂದ ಜಾಸ್ತಿ ಅಳತೆ ಎಲ್ಲಿರುತ್ತೋ ಅಲ್ಲಿ ತಗೋಬೇಕು. ಈಗ ಪೂರ್ಣ ಉದ್ದ ಹೇಗೆ ತಗೋಬೇಕು ಇದನ್ನೆಲ್ಲ ತೋರಿಸಿದ್ದೀವಿ ನೋಡಿ. ಈ ಥರ ನೀವು ತಿಳ್ಕೊಬೇಕು. ಸೊಂಟದ ಸೊಂಟ ಎಲ್ಲಿ ಸಣ್ಣ ಭಾಗ ಇರುತ್ತೋ ಅಲ್ಲಿ ಸೊಂಟದ ಸುತ್ತಳತೆ ಮತ್ತು ಸೊಂಟದ ಉದ್ದನ ತಗೋಬೇಕು ಅಲ್ಲಿವರೆಗೂ, ಗೊತ್ತಾಯ್ತಾ? ತೋಳಿನ ಉದ್ದ ಯಾವ ರೀತಿ ತಗೋಬೇಕು, ಭುಜ ಸಹಿತ ತೋಳಿನ ಉದ್ದನ ಯಾವ ರೀತಿ ತಗೋಬೇಕು ಅನ್ನೋದನ್ನು ತೋರಿಸಿದ್ದೀವಿ ಇಲ್ಲಿ. ಇದನ್ನು ನೀವು ನೋಡಿಕೊಂಡು ಅರ್ಥ ಮಾಡ್ಕೋಬೋದು, ಓಕೆನಾ? ನೋಡಿ, ಇಲ್ಲಿ ಎರಡು ಆಕಾರಗಳನ್ನು ಹಾಕಿದ್ದೀನಿ. ಸೂಕ್ಷ್ಮವಾಗಿ ಕ ಗಮನಿಸಿದರೆ ನೀವು ಗೊತ್ತಾಗುತ್ತೆ ಅಳತೆ ವ್ಯತ್ಯಾಸ ಏನಾಗುತ್ತೆ ಅಂತ. ನೋಡಿ, ಇಲ್ಲಿ ಇದು ಇಲ್ಲಿ ತೋಳು, ಇದು ಇಲ್ಲಿ ತೋಳು ಬರುತ್ತೆ. ಇಲ್ಲಿ ನೋಡಿ, ಉದ್ದ ಒಂದೇ ಸಮ ಇದೆ, ಆದರೆ ಇವರದ್ದು ಸೊಂಟದಿಂದ ಕೆಳಭಾಗದಿಂದ ಉದ್ದ ಇದೆ, ಮೇಲ್ಭಾಗ ಕಡಿಮೆ ಇದೆ. ಇವರು ಮೇಲ್ಭಾಗ ಉದ್ದ ಇದೆ, ಕೆಳಭಾಗದಲ್ಲಿ ಕಡಿಮೆ ಇದೆ. ಆದ್ದರಿಂದ ನೋಡಿ, ಇವರಿಗೂ ಇವರಿಗೂ ಸೊಂಟದ ಉದ್ದನ ನೋಡಿ, ಇಲ್ಲಿಂದ ಇಲ್ಲಿಗೆ ಸೊಂಟದ ಉದ್ದ ಇಡಬೇಕು, ಇದು ಕೂಡ ಇಲ್ಲಿಂದ ಇಲ್ಲಿಗೆ ಸೊಂಟದ ಉದ್ದ ಇಡಬೇಕು. ಆದರೆ ಇವ್ರದ್ದು ಎದೆ ಅಳತೆ ಒಂದು ಸ್ವಲ್ಪ ಕಡಿಮೆ ಕಂಡಂಗೆ ಕಾಣಿಸುತ್ತೆ, ಇವ್ರದ್ದು ಎದೆ ಅಳತೆ ಒಂದು ಸ್ವಲ್ಪ ದಪ್ಪ ಕಂಡಂಗೆ ಕಾಣಿಸುತ್ತೆ. ಉದ್ದ ಒಂದೇ ಇದ್ದಾರೆ, ಇವ್ರದ್ದು ಸೊಂಟ ಕಡಿಮೆ ಮತ್ತು ಒಂದು ಸ್ವಲ್ಪ ಮೇಲ್ಭಾಗಕ್ಕೆ ಹೋಗಿದೆ. ಇವ್ರದ್ದು ಸೊಂಟ ದ ದಪ್ಪ ಮತ್ತು ಸೊಂಟದ ಒಂದು ಸ್ವಲ್ಪ ಮೇಲ್ಭಾಗಕ್ಕೆ ಕೆಳಭಾಗಕ್ಕೆ ಬಂದಿದೆ. ಉದ್ದ ಜಾಸ್ತಿ ಇಡಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಇವರಿಗೆ ಬೇರೆ ಉದ್ದ ಇಡಬೇಕು. ಈ ಸಣ್ಣ ಭಾಗ ಅತ್ಯಂತ ಸಣ್ಣ ಭಾಗ ಅಂದರೆ ಎದೆ ಸುತ್ತಳತೆ ಅಗಲ ಇರುತ್ತೆ, ಆಸನದ ಸುತ್ತಳತೆನೂ ಅಗಲ ಇರುತ್ತೆ, ಸೊಂಟದಲ್ಲಿ ಸಣ್ಣ ಇರುತ್ತೆ. ಇವ್ರುದ್ದಕ್ಕೆ ಅನ್ವಯಿಸಿ ಇವ್ರುದ್ದ ಇಡಬೇಕು, ಇವ್ರುದ್ದಕ್ಕೆ ಅನ್ವಯಿಸಿ ಇವ್ರುದ್ದ ಇಡಬೇಕು. ಎತ್ತರ ಒಂದೇ ಇದ್ದರೂ ಇವರು ಒಂದು ಸ್ವಲ್ಪ ಸಣ್ಣ ಕಾಣಿಸ್ತಾರೆ, ಇವರು ಒಂದು ಸ್ವಲ್ಪ ದಪ್ಪ ಕಾಣಿಸ್ತಾರೆ. ಇಲ್ಲಿ ಮನುಷ್ಯರು ಫೋಟೋ ತೋರಿಸ್ದಲ್ಲೇ ನಾನು ಬಟ್ಟೆದನ್ನು ತೋರಿಸ್ತಾ ಇದ್ದೀನಿ, ಗೊತ್ತಾಯ್ತಾ? ಉದ್ದ ಅಷ್ಟೇ ಇರುತ್ತೆ. ನಾವು ಇವರಿಗೆ ಯಾವ ರೀತಿ ಹೊಲಿಬೇಕೋ ಇವರಿಗೂ ಅದೇ ರೀತಿಯೇ ಹೊಲಿದ್ರೆ ಸರಿ ಹೋಗಲ್ಲ. ಇವ್ರದ್ರಳತೆ ಇವ್ರಿಗೆ ತಗೋಬೇಕು, ಇವ್ರದ್ರಳತೆ ಇವ್ರಿಗೆ ತಗೋಬೇಕು. ನಾವು ಇಲ್ಲಿ ಕಂಕುಳಿಂದು ಅಷ್ಟೇ ನೋಡಿ, ಇಲ್ಲಿ ಒಂದು ಸ್ವಲ್ಪ ದಪ್ಪ ಇದೆ, ಇಲ್ಲಿ ಒಂದು ಸ್ವಲ್ಪ ಸಣ್ಣ ಇದೆ. ಆದ್ದರಿಂದ ನೋಡಿ ಅವರವ್ರ ಅಳತೆನ ಇಡಬೇಕಾಗುತ್ತೆ. ಕೊರಳು ಅಷ್ಟೇ, ಇಲ್ಲಿ ದುಂಡುಗಿದೆ, ಇಲ್ಲಿ ಒಂದು ಸ್ವಲ್ಪ ಫ್ಲಾಟ್ ಆಗಿದೆ, ಗೊತ್ತಾಯ್ತಾ? ಇವ್ರದ್ದು ಸಣ್ಣ ಕತ್ತಿರುತ್ತೆ, ಅಗ್ಲನ ಕಡಿಮೆ ಇಡಬೇಕಾಗುತ್ತೆ ಇವರಿಗೆ, ಗೊತ್ತಾಯ್ತಾ? ಇಷ್ಟು ಅಗಲ ಕಡಿಮೆ ಇಡಬೇಕಾಗುತ್ತೆ. ಅದನ್ನು ನೋಡಿ ನೀವು ಎಲ್ಲ ಮನುಷ್ಯರಿಗೂ ಒಂದೇ ಅಳತೆ ಇಡಬಾರ್ದು.
ಇವರು ಕಮೆಂಟ್ಸಲ್ಲಿ ಕೇಳಿದರು, ನನಗೆ ಅರ್ಥ ಆಗಲಿಲ್ಲ, ಈ ಟಾಪಿಂದ ಇಲ್ಲಿಗೆ ಎಷ್ಟು ಇಟ್ಕೋಬೇಕು, ಇಲ್ಲಿಂದ ಇಲ್ಲಿಗೆ ಎಷ್ಟು ಇಟ್ಕೋಬೇಕು ಅಂತ. ಅವ್ರು ಅಳತೆ ನೋಡಿ ಇಟ್ಕೋಬೇಕಮ್ಮ. ನಾವು ಎಲ್ಲರಿಗೂ ಇಷ್ಟೇ ಇಡ್ರಿ ಅಂತ ಹೇಳಕ್ಕೆ ಬರಲ್ಲ, ಪ್ರತ್ಯಕ್ಷ ಅಳತೆ ಇದ್ದರೆ ಹೇಳಬಹುದು. ನೀವು ಅಳತೆಯಲ್ಲಿ ತಗೊಂಡೇ ಹೊಲಿಬೇಕಲ್ಲ ಫಸ್ಟ್ ಕಲಿಬೇಕಾದ್ರೆ, ಆದ್ದರಿಂದ ಅವ್ರ ಅಳತೆಯಲ್ಲಿ ಅತ್ಯಂತ ಸಣ್ಣ ಭಾಗ ಎಲ್ಲಿದೆ ಅಲ್ಲಿಗೆ ನೀವು ಸೊಂಟದ ಉದ್ದವನ್ನು ಇಟ್ಕೋಬೇಕು. ಇದಕ್ಕೂ ಅಷ್ಟೇ ಸೊಂಟದ ಉದ್ದವನ್ನು ಅಲ್ಲಿಗೆ ಇಟ್ಕೋಬೇಕು. ನಾನು ಮೇಯ್ನ್ ಇಲ್ಲಿ ಗೆರೆ ಹಾಕಿದ್ದೀನಲ್ಲ, ಒಂದು ಗೆರೆ ಹಾಕೊಳ್ಳಿ, ಅದು ಮೊದಲನೇ ಗೆರೆನ ಭುಜದ ಗೆರೆ ಮಾಡ್ಕೊಳ್ರಿ, ಎರಡನೇ ಗೆರೆನ ಇದು ಕಂಕುಳಿನ ಇಳಕಲು ಸೇರಿಸ್ತೀವಲ್ಲ ಅಥವಾ ಎದೆ ಸುತ್ತಳತೆ ತಗೊಳ್ತೀವಲ್ಲ ಅಲ್ಲಿಗೆ ಸೇರಿಸ್ಕೊಳ್ರಿ, ಮೂರನೇ ಗೆರೆನ ಸೊಂಟ ಸುತ್ತಳತೆಗೆ ಮಾಡ್ಕೊಳ್ರಿ, ನಾಲ್ಕನೇ ಗೆರೆನ ಆಸನದ ಸುತ್ತಳತೆ ಮಾಡ್ಕೊಳ್ರಿ, ಲಾಸ್ಟಿಗೆ ಉಳಿದಿರೋದು ಬಾಟಮಲ್ಲಿ ಉಳಿದಿರೋದು ಬಾಟಮ್ ಗೆರೆ ಮಾಡ್ಕೊಳ್ರಿ. ಗೊತ್ತಾಯ್ತಾ? ಇಷ್ಟು ಗೆರೆಗಳನ್ನು ಅಡ್ಡಡ್ಡ ಗೆರೆಗಳನ್ನು ಹಾಕೊಳ್ರಿ. ಉದ್ದ ಇಲ್ಲಿಂದ ಇಲ್ಲಿಗೆ ಈ ಉದ್ದ ಎಷ್ಟು, ಕಂಕುಳಿನ ಇಳಕಲು ಎಷ್ಟು ಇಟ್ಕೋಬೇಕು, ಎದೆ ಸುತ್ತಳತೆ ಆರನೇ ಒಂದು ಭಾಗ ಇಟ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಹನ್ನೊಂದುವರೆಯಿಂದ ಹನ್ನೆರಡು, ಗಂಡು ಮಕ್ಕಳಿಗಾದರೆ ಹದಿಮೂರು ಹದಿಮೂರು ಹದಿಮೂರುವರೆ ಆ ಥರ ಬರುತ್ತೆ. ಹೆಣ್ಮಕ್ಳಿಗೆ ಅವ್ರ ಉದ್ದಕ್ಕೆ ಅನ್ವಯಿಸಿ ಬರುತ್ತೆ. ನಾನೀಗ ಮೆ ಮಿನಿಮಮ್ಮು ಹನ್ನೊಂದುವರೆ ಹನ್ನೆರಡು ಹೇಳಿದ್ದೀನಿ, ಗೊತ್ತಾಯ್ತಾ? ಇಲ್ಲಿಗೆ ನಮಗೆ ಆಸನದ ಸುತ್ತಳತೆ, ಇಲ್ಲಿಗೆ ನೀವು ಚೂಡಿದಾರಿಂದು ಓಪನ್ನು ಬಿಡ್ತೀರಲ್ಲ, ಇಲ್ಲಿಂದ ಓಪನ್ ಬಿಡ್ತೀರ ಅಲ್ವಾ? ಕೆಲವರು ಓಪನ್ನು ಇಲ್ಲಿ ಪ್ಯಾಂಟಿಂದು ನರಿಗೆ ಹಿಡಿಸ್ಕೊಂಡ್ಬಿಟ್ಟಿರ್ತಾರೆ, ಇಲ್ಲಿಗೆ ಇಲ್ಲಿಗೆ ಇಲ್ಲಿಗೆ. ಈ ಪ್ಯಾಂಟಿನ ನರಿಗೆ ಕಾಣಿಸ್ಬೇಕು ಅಂದರೆ ಶಾರ್ಟ್ ಹೊಲಿಸ್ಕೊಳ್ತಾರೆ. ಆ ಶಾರ್ಟ್ ಹೊಲಿಸ್ಕೊಳ್ಳೋ ಥರ ಇಡಬಾರ್ದು. ಕೆಲವರು ಶಾರ್ಟ್ ಹೊಲಿಸ್ಕೊಳ್ಳೋ ಥರ ಇಡ್ತಾರೆ, ಕೆಲವರು ಫುಲ್ಲು ಒಂದು ಸ್ವಲ್ಪ ಮುಚ್ಕೋಬೇಕು, ಈ ಪ್ಯಾಂಟಿಂದೇನು ಕಾಣಿಸ್ಬಾರ್ದು ಅಂತ ಮುಚ್ಕೋಬೇಕು ಅಂತ ಇಟ್ಕೊಳ್ತಾರೆ. ಅದನ್ನು ನೋಡಿ ಅವ್ರ ಆಸನದ ಸುತ್ತಳತೆ ಯಾವ ಭಾಗಕ್ಕೆ ಬರುತ್ತೆ ಅಲ್ಲಿಗೆ ನೀವು ಈ ಉದ್ದಗಳನ್ನು ಇಟ್ಕೋಬೇಕು. ಅದನ್ನು ನಾನು ಇಷ್ಟೇ ಇಡ್ರಿ ಅಂತ ಹೇಳೋಕ್ಕೆ ಬರಲ್ಲ, ಅವ್ರ ಉದ್ದಕ್ಕೆ ಅನ್ವಯಿಸ್ಕೊಂಡು ನೀವು ಇದು ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಹನ್ನೊಂದು, ಇಲ್ಲಿಗೆ ಹನ್ನೊಂದುವರೆ ಇಟ್ಟಿದ್ದೀನಿ. ಇಲ್ಲಿಂದ ಇಲ್ಲಿಗೆ ನಿಮಗೆ ಒಂದು ಮಿನಿಮಮ್ ಅಳತೆ ಹೇಳೋದಾದರೆ ಇಲ್ಲಿ ಸ್ಕೇಲ್ ಇಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಐದು ಇಂಚ್ ಇಟ್ಟಿದ್ದೀನಿ. ಇಲ್ಲಿ ಮೂವತ್ತು ಇಂಚಿಂದು ಅಂದರೆ ಆರನೇ ಒಂದು ಭಾಗ. ರಟ್ಟೆ ದಪ್ಪ ನೋಡಿ ಪ್ಲಸ್ಸು ಆರ್ ಮೈನಸ್ಸು ಅಥವಾ ಅಷ್ಟೇ ಇಟ್ಕೋಬೇಕು ಅಂತ ನೀವು ಅಲ್ಲಿ ವ್ಯತ್ಯಾಸ ಮಾಡ್ಕೋಬೇಕು ಅನ್ನೋದನ್ನು ನಾನು ಹೇಳ್ಕೊಟ್ಟಿದ್ದೀನಿ. ನೋಡಿ ಇಲ್ಲಿಗೆ ಹನ್ನೊಂದು, ಹನ್ನೊಂದುವರೆ ಅಥವಾ ಹನ್ನೆರಡು ಇಡ್ರಿ ಅಂತ ಹೇಳಿಬಿಟ್ಟಿದ್ದೀನಿ. ನೋಡಿ ಇಲ್ಲಿಗೆ ನಾ ಎಷ್ಟು ಇಪ್ಪತ್ತು ಇಂಚು, ಇಲ್ಲಿಂದ ಇಲ್ಲಿಗೆ ಮೇಲೆ ಟಾಪಿಂದ ಇಲ್ಲಿಗೆ ಇಪ್ಪತ್ತು ಇಂಚ್ ಹೇಳಿದ್ದೀನಿ, ಮಿನಿಮಮ್ ಹೇಳಿದ್ದೀನಿ. ಅವ್ರವ್ರ ಅಳತೆ ಎಲ್ಲಿಗೆ ಬರುತ್ತೋ ಅಲ್ಲಲ್ಲಿಗೆ ಇಟ್ಕೊಳ್ಳಿ. ಪೂರ್ಣ ಫುಲ್ ಲೆಂತು ಇನ್ನೂ ಉದ್ದ ಇಟ್ಕೋಬೋದು, ಶಾರ್ಟ್ ಇಟ್ಕೊಳ್ಳೋರಿಗೆ ಇಷ್ಟೇ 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 ಇಟ್ಟರು ಇಡಬಹುದು. ಫುಲ್ ಜಾಸ್ತಿ ಉದ್ದ ಜಾಸ್ತಿ ಇಡೋರಿಗೆ ಅವರು ಉದ್ದದ ಪ್ರಕಾರ ಇಡ್ರಿ. ಇದು ಶಾರ್ಟಿಗೆ ನಾನು ಈ ಪೇಪರ್ ಸಾಕಾಗಲ್ಲ ಅಂತ ಶಾರ್ಟಿಗೆ ಹಾಕಿದ್ದೀನಿ, ಗೊತ್ತಾಯ್ತಾ? ಇಷ್ಟನ್ನು ನಾನು ಸ್ಪಷ್ಟಪಡಿಸ್ತೀನಿ. ನೀವು ಇದೇ ಅಳತೆ, ಕೆಲವರು ಅಳತೆಗಳನ್ನು ಬರೆದು ಕಳಿಸಿದ್ದಾರೆ, ಅಳತೆ ಬರೆದು ಕಳಿಸಿರೋದ್ರಲ್ಲೇ ವ್ಯತ್ಯಾಸ ಇದೆ. ಆದ್ದರಿಂದ ಫುಲ್ ಅಳತೆಗಳನ್ನು ಬರ್ಕೊಟ್ರೆ ನಾನು ಸ್ಕೆಚ್ ಹಾಕೋಕ್ಕೆ ರೆಡಿ. ಅದನ್ನು ನಾನು ಈಗ ಹೇಳೋಕ್ಕೆ ಇಷ್ಟಪಡ್ತೀನಿ, ಗೊತ್ತಾಯ್ತಾ? ಈ ರೀತಿ ನೀವು ಅಳತೆಗಳನ್ನು ತೆಗೆದುಕೊಂಡು ಒಳ್ಳೆ ರೀತಿಯಿಂದ ಹೊಲಿಯೋದನ್ನು ಕಲ್ತ್ಕೊಳ್ಳಿ ಅಂತಲೇ ನನ್ನ ಆಸೆ, ಓಕೆನಾ?